ಈ ಆನೆ ಕರಡಿ ಅಂತ ಇಲ್ಲಿ ಸ್ಥಳೀಯವಾಗಿ ಕರೀತಾರೆ ಸ್ಥಳೀಯ ಜನರು. ಆ ಆನೆಯನ್ನು ಹಿಡಿದಿದ್ದೀವಿ. ಇದನ್ನು ನಾವು ಇಲಾಖೆ ಇದಕ್ಕೆ ಕ್ಯಾಂಪ್ಗೆ ನಾವು ತಗೊಂಡು ಹೋಗೋದು.
ಕಾಡಾನೆ ಹೆಸರು ಕರಡಿ ಅಂತ ಹೇಳ್ಬೋದು ಅದ್ರ ಬಗ್ಗೆ.
ಬಟ್ ಕರಡಿ ಇದು ಸ್ಥಳೀಯವಾಗಿ ಜನರು ಇಟ್ಟಿದ್ದು, ಇದ್ರದ್ದು ಬಿಹೇವಿಯರ್ ಆ ಥರ ಇದ್ದಿರಬಹುದು ಅಂತ ಅನಿಸ್ತಾ ಇದೆ. ಬಟ್ ಇದು ಇಲಾಖೆಗೆ ಬಂದ ಮೇಲೆ ಇದಕ್ಕೆ ಬೇರೆ ಥರ ಹೆಸರು ಬರ್ತದೆ.
Babruvahana ಕ್ಯಾಂಪ್ಗೆ ಅಫಿಷಿಯಲ್ ಎಂಟ್ರಿ ಕೊಟ್ಟಿದ್ದು ಜನರ ಒಂದು ಕ್ರೇಜ್ ಅಂತೂ ತುಂಬಾನೇ ಜಾಸ್ತಿ ಆಯ್ತು. ಪೇಪರ್ ಕಟಿಂಗ್ ನಲ್ಲಿಯೂ ಕೂಡ Babruvahanaದೇ ಆರ್ಟಿಕಲ್ ಆಗ್ಬಿಟ್ಟಿದೆ. ಸೊ ಅಷ್ಟೊಂದು ಜನರು ಇಷ್ಟಪಡ್ತಾರೆ ಅಂತ ಒಂದು ಉದಾಹರಣೆ ಇಲ್ಲೇ ಗೊತ್ತಾಗ್ತಾ ಇದೆ. Babruvahana ಇನ್ನ ಕೂಡ ಡೆವಲಪ್ ಆಗ್ತಾನೆ. ಈತನ ಒಂದು ತೂಕದಲ್ಲಿ ನಿಜವಾದಂತ ಒಂದು ಬದಲಾವಣೆ ಇವಾಗಿಂದ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಅಫ್ಕೋರ್ಸ್ ಅಷ್ಟು ತೂಕ ಇರೋದಿಲ್ಲ, ಅದು ಎಲ್ರಿಗೂ ಕೂಡ ಗೊತ್ತು. ಟ್ರೈನಿಂಗ್ ಅಂತ ಅಂದ್ಮೇಲೆ ಅದು ಅದೇ ರೀತಿ ಇರುತ್ತೆ, ಅದು ಫಾಲೋ ಮಾಡ್ಬೇಕಾಗತ್ತೆ. ಈಗ ಟ್ರೈನಿಂಗ್ ಎಲ್ಲ ಆಗಾಯ್ತು, ಕ್ಯಾಂಪ್ಗೆ ಬರ್ತಿದ್ನ ಒಳ್ಳೊಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ಆಗಿರ್ಬೋದು. ಅಂದ್ರೆ ಫೀಡಿಂಗ್ ಟೈಮ್ ನಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೊಂಡು ಅವರೇ ಕೈಯಾರೆ ಫೀಡಿಂಗ್ ಅನ್ನ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಕೇರ್ ಅನ್ನ ಮಾಡ್ತಾರೆ. ತಮ್ಮ ಕುಟುಂಬದ ರೀತಿಯ ಆನೆಯನ್ನು ಕೂಡ ನೋಡ್ಕೋತಾರೆ. ಅವರು ಕರೆಕ್ಟ್ ಆಗಿ ಟೈಮ್ಗೆ ಊಟ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಫಸ್ಟ್ ನಮ್ಮ ಆನೆನ ಚೆನ್ನಾಗಿ ನೋಡ್ಕೋಬೇಕು ಅಂತ ಆನೆಗೆ ಬೆಳಗ್ಗೆ ಸಂಜೆ ಸ್ನಾನ ಮಾಡಿಸೋದು, ಟೈಮ್ ಟೈಮ್ಗೆ ಕರೆಕ್ಟ್ ಆಗಿ ಫೀಡಿಂಗ್ ಕೊಡೋದು, ಸ್ನಾನ ಮಾಡಿಸಿ ಆನೆಗೆ ಕುಂಕುಮ ಇಟ್ಟು ದೇವರ ಮುಂದೆ ನಿಲ್ಲಿಸಿ ಪೂಜೆ ಮಾಡುವಂತದ್ದು. ಸೊ ಈ ರೀತಿ ನಾನಾ ರೀತಿ ಅವರ ಒಂದು ತಯಾರಿ ಆಗಿರ್ಬೋದು, ಅಂತರ ದೇವರ ಒಂದು ಮೊರೆ ಹೋಗುವಂತ, ಸೊ ಈ ರೀತಿ ಇರುತ್ತೆ. ನೋಡಿ ಎಷ್ಟು ಶ್ರದ್ಧೆಯಿಂದ ಆನೆಗೆ ಫಸ್ಟ್ ಮೇವು, ಆಮೇಲೆ ನಮ್ಮ ಊಟ ಅಂತ ನೀವು ಕೇಳಿದ್ರು ಕೂಡ ಅದೇ ರೀತಿ ಅವ್ರು ಹೇಳುವಂತದ್ದು. ನಂತರ ಬೆಲ್ಲ ಆಗಿರ್ಬೋದು. ಸೊ ಈ ರೀತಿ ನಾನಾ ರೀತಿಯ ಫುಡ್ ಗಳನ್ನ ಕೊಡ್ತಾ ಕೊಡ್ತಾ ಆನೆಯ ಒಂದು ತೂಕವು ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಇನ್ನ ಒಂದು 6 ತಿಂಗಳು ಬಿಟ್ಟು ನೋಡಿದ್ರೆ ಒಂದು ಕಂಪ್ಲೀಟ್ ಚೇಂಜಸ್ ಗೊತ್ತಾಗುತ್ತೆ. Babruvahana ಯಾವ ರೀತಿ ಹೈಟ್ ಮತ್ತೆ ವೆಯ್ಟ್ ಎಲ್ಲವೂ ಕೂಡ ಆಗಿರ್ತಾನೆ ಅಂತ. ಹೈಟ್ ಏನ್ ಆಗೋದಿಲ್ಲ, ಬಟ್ ವೆಯ್ಟ್ ನಲ್ಲಿ ಅಂತೂ ಇನ್ನಷ್ಟು ಡಿಫ್ರೆನ್ಸ್ ಕಾಣುತ್ತೆ. ಚೆನ್ನಾಗಿಯೂ ಕೂಡ ನೋಡ್ಕೋತಾ ಇದ್ದಾರೆ. Babruvahanaಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಎಲ್ರಿಗೂ ಕೂಡ ಗೊತ್ತು. ಸಕಲೇಶ್ಪುರ ಭಾಗದಲ್ಲಿ ಸೆರೆ ಹಿಡಿದಂತ ಆನೆ 18 ಏಪ್ರಿಲ್ ನಲ್ಲಿ 2024ರಲ್ಲಿ ಸೆರೆ ಹಿಡಿದಿದ್ದು. ಈಗ ನೋಡಿ ಅಫಿಷಿಯಲ್ ಎಂಟ್ರಿ ಕೊಟ್ಟಾಯ್ತು ಈ ಒಂದು ಜುಲೈನಲ್ಲಿ 7ನೇ ತಾರೀಕು 2025ರಲ್ಲಿ. ಆಲ್ಮೋಸ್ಟ್ ತುಂಬಾ ಚೆನ್ನಾಗಿ ಪಳಗಿದ್ದಾನೆ ಅಂತ ಹೇಳ್ಬೋದು. ಇನ್ನ ಸ್ವಲ್ಪ ನೀಟಾಗಿ ನಡೆಯುವಂತದ್ದೆಲ್ಲವನ್ನು ಕೂಡ ಮಾಡ್ಬೇಕು, ಟ್ರೈನಿಂಗ್ ಕೊಡ್ತಾರೆ. ಮಾವುತ ಹೆಸರು ಕರಿಯಪ್ಪ ಅಂತ, ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಮತ್ತೆ ಇವರ ಜೊತೆ ಬೇರೆ ಬೇರೆ ಹುಡುಗರು ಕೂಡ ಇರ್ತಾರೆ ಕಡಿ ನೋಡ್ಕೊಳಕ್ಕೆ.